ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಈಗೀಗೆಲ್ಲ ಪ್ರೀತಿ, ಪ್ರೇಮ, ಸ್ನೇಹ ಅನ್ನೋ ಪದಕ್ಕೆ ಬೆಲೆ ಇಲ್ಲದಂತಾಗಿದೆ ಬಿಡಿ. ಸ್ವಾರ್ಥಿಗಳ ಪ್ರಪಂಚದಲ್ಲಿ ಯಾರನ್ನು ನಂಬೋದು, ಯಾರನ್ನು ಬಿಡೋದು ಒಂದು ಗೊತ್ತಾಗ್ತಾ ಇಲ್ಲ. ಯಾರೇ ಆಗಲಿ ನಮ್ಮ ಜೊತೆ ಇರುವಾಗ ಮಾತ್ರ ಅವರೆಲ್ಲ ನಮ್ಮವರು. ಆಮೇಲೆ ಅವ್ರು ಯಾರೋ ನಾವ್ಯಾರೋ ಅನ್ನೋ ಹಾಗಿರೋರೇ ಜಾಸ್ತಿ. ಅದು ಸ್ನೇಹ ಆದರೂ ಅಷ್ಟೇ, ಪ್ರೇಮ ಆದರೂ ಅಷ್ಟೇ. ಸ್ನೇಹ ಪ್ರೀತಿ ಅನ್ನೋದೆಲ್ಲ ಈಗೀಗ 4 ದಿನದ ಸಂತೆಯಂತಾಗಿದೆ. ಎಷ್ಟೇ ಕ್ಲೋಸ್ ಆಗಿದ್ರು, ಎಷ್ಟೇ ಒಂದೊಳ್ಳೆ ಬಾಂಡಿಂಗ್ ಇಟ್ಕೊಂಡಿದ್ರು, ಯಾವಾಗ ದೂರ ಆಗ್ತಾರೋ ಹೇಳೋದಿಕ್ಕಾಗಲ್ಲ. ಬ್ಯುಸಿ ಅನ್ನೋ ಲೇಬಲ್ ಅಂಟ್ಸ್ಕೊಂಡವರು ತಮ್ಮ ತಮ್ಮ ಬದುಕಿನ ಹಾದಿಯನ್ನ ನೋಡ್ಕೊಳ್ಳೋದೇ ಜಾಸ್ತಿ. ಅದರಲ್ಲೂ ಈ ಬಿಗ್ ಬಾಸ್ ಅನ್ನೋದಿದೆಯಲ್ಲ, ಒಂಥರ ಮಾಯಾಲೋಕ ಇದ್ದಂತೆ. ಈ ಬಿಗ್ ಬಾಸ್ನಲ್ಲಿ ಸ್ನೇಹ ಆಗುತ್ತೆ, ಪ್ರೀತಿಯಾಗುತ್ತೆ, ಮಮತೆ ಇರುತ್ತೆ, ಕರುಳಿನ ಸಂಬಂಧವನ್ನೇ ಮೀರಿಸೋ ಸಂಬಂಧ ಬೆಸೆದುಕೊಳ್ಳುತ್ತೆ. ಆದರೆ ಅದೆಷ್ಟು ದಿನದ ಮಟ್ಟಿಗೆ ಅನ್ನೋದು ಮಾತ್ರ ಯಕ್ಷ ಪ್ರಶ್ನೆ. ಯಾಕಂದ್ರೆ ಬಿಗ್ ಬಾಸ್ನಲ್ಲಿ ಶುರುವಾಗೋ ಸಂಬಂಧಕ್ಕೆ ಗ್ಯಾರಂಟಿ ಕೂಡ ಇಲ್ಲ, ವ್ಯಾರಂಟಿಯೂ ಇಲ್ಲ. 100 ದಿನ ಖುಷಿಯಾಗಿದ್ದವರು ಜೀವನವಿಡೀ ಹೀಗೆ ಇರ್ತಾರೇನೋ ಅನ್ನುವಂತಿರ್ತಾರೆ. ಆದರೆ ಬಿಗ್ ಬಾಸ್ ಮುಗಿಸಿ ಬಂದಮೇಲೆ ನಾನೊಂದು ತೀರಾ ನೀನೊಂದು ತೀರಾ ಅನ್ನೋರೇ ಜಾಸ್ತಿ. ಅಂಥವರ ಮಧ್ಯೆ ಗೌತಮಿ ಮತ್ತು ಮಂಜು ತುಂಬಾನೇ ಡಿಫ್ರೆಂಟ್ ಆಗಿ ನಿಲ್ತಿದ್ದಾರೆ. ಇವರಿಬ್ಬರ ಸ್ನೇಹ ನೋಡಿದವರು ನಿಜಕ್ಕೂ ಗ್ರೇಟ್ ಅಂತಿದ್ದಾರೆ. ಗೌತಮಿಯವರ ಇಷ್ಟ ದೇವತೆ ವನದುರ್ಗೆ ಸನ್ನಿಧಿಗೆ ಹೋಗಿ ಗುಡ್ ನ್ಯೂಸ್ ಒಂದನ್ನು ಕೊಟ್ಟಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವೇನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಮಾತಾಡೋ ಜನ ಸಾವಿರ ಮಾತಾಡ್ತಾರೆ, ಆಡ್ಕೊಳ್ಳೋರು ಸಾವಿರ ಆಡ್ಕೊಳ್ತಾರೆ. ಆದರೆ ನಮ್ಮ ನಡುವೆ ಶುದ್ಧ ಸ್ನೇಹ ಸಂಬಂಧ ಇದ್ರೆ ಯಾರಿಗೂ ತಲೆ ಕೆಡಿಸಿಕೊಳ್ಳೋ ಪ್ರಮೇಯವೇ ಇರಲ್ಲ ಅಂತಿದ್ದವರು ನಟಿ ಗೌತಮಿ ಹಾಗೂ ಉಗ್ರಂ ಮಂಜು. ಮಂಜು ಮತ್ತು ಗೌತಮಿ ಬಗ್ಗೆ ಅದೆಷ್ಟೋ ಟ್ರೋಲ್ಗಳಾದ್ವು, ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡಿದ್ರು. ಅಂಕಲ್ ಆಂಟಿ ಲವ್ ಸ್ಟೋರಿ ಅಂದ್ರು. ಪಕ್ಕಾ ಮಂಜುಗೂ ಗೌತಮಿಗೂ ಲವ್ ಆಗಿದೆ ಅಂತ ಬೇಡದ ವಿಷಯಗಳನ್ನೆಲ್ಲ ಹೇಳಿದ್ರು. ಅಷ್ಟೇ ಯಾಕೆ, ಗೌತಮಿ ಬಿಗ್ ಬಾಸ್ನಲ್ಲಿ ಇರೋವರೆಗೆ ಮಾತ್ರ ಮಂಜು ಜೊತೆಗಿರ್ತಾರೆ, ಆಮೇಲೆ ಕಣ್ಣೆತ್ತಿಯೂ ನೋಡಲ್ಲ ಅಂತ ಆಡ್ಕೊಂಡ್ರು. ಆದರೆ ಇವರದ್ದು 100 ದಿನದ ಸ್ನೇಹ ಅಲ್ಲ, ಪವಿತ್ರವಾದ ಸ್ನೇಹ. ಹೀಗಾಗಿಯೇ 100 ದಿನ ಆದಮೇಲೂ ಮತ್ತೆ 100 ದಿನ ಮುಗಿಸಿರೋದು. ಆತ್ಮೀಯರೇ, ಮೊನ್ನೆ ಮೊನ್ನೆ ತಾನೇ ಮಂಜು ಬಗ್ಗೆ ಒಂದು ಸ್ಟೋರಿ ಮಾಡಿದ್ವಿ, ಗೆಳತಿ ಗೌತಮಿ ಹಾದಿಯಲ್ಲೇ ಮಂಜು ಹೋಗ್ತಿದ್ದಾರೆ ಅಂತ. ಇದು ಪಕ್ಕಾ ನಿಜ ಬಿಡಿ. ಯಾಕಂದ್ರೆ ಮಂಜುಗೆ ಗುಂಡು ತುಂಡು ಇಲ್ಲ ಅಂದ್ರೆ ದಿನವೇ ಓಡ್ತಾ ಇರ್ಲಿಲ್ಲ. ಪ್ರತಿನಿತ್ಯ ಎಣ್ಣೆ ಬೇಕೇ ಬೇಕಿತ್ತು. ಅದೆಷ್ಟರ ಮಟ್ಟಿಗೆ ಅಂದ್ರೆ ಮೈಮೇಲೆ ಪ್ರಜ್ಞೆಯನ್ನೇ ಕಳೆದುಕೊಳ್ಳೋ ಲೆವೆಲ್ಗೆ ಎಣ್ಣೆ ಹೊಡಿತಾ ಇದ್ರು. ಇದನ್ನ ಹೇಳ್ಕೊಂಡು ಕಿಚ್ಚ ಸುದೀಪ್ ಸಹ ಕಾಮಿಡಿ ಮಾಡಿದ್ದಿದೆ. ಸ್ವಂತ ಅಪ್ಪ ಅಮ್ಮನೇ ಹಲವು ಬಾರಿ ಹೇಳಿದ್ರು, ನಮ್ಮಗ ತುಂಬಾ ಒಳ್ಳೆಯವನು, ಆದ್ರೆ ಎಣ್ಣೆ ಕುಡಿಯೋದು ಬಿಡಬೇಕು ಅಂತ.
ಆತ್ಮೀಯರೇ, ಉಗ್ರ ಮಂಜು ಎಣ್ಣೆ ಹೊಡೆಯೋದಕ್ಕೆ ಶುರು ಮಾಡಿ ಸುಮಾರು 15ರಿಂದ 20 ವರ್ಷ ಆಗಿತ್ತು. ಅದನ್ನ ಬಿಡೋದು ಅಷ್ಟು ಈಸಿಯಾಗಿರ್ಲಿಲ್ಲ ಬಿಡಿ. ಆದ್ರೆ ಗೌತಮಿ ಅನ್ನೋ ಸ್ನೇಹಿತ ಬಂದ್ಮೇಲೆ ಮಂಜು ಅವರ ನಡೆ ಸಿಕ್ಕಾಪಟ್ಟೆ ಚೇಂಜ್ ಆಗಿದೆ. ಬಿಗ್ ಬಾಸ್ ಮನೆಯಲ್ಲಿ ಇದಾಗ್ಲೇ ನೀವು ಎಣ್ಣೆ ಕುಡಿಯೋದನ್ನ ಬಿಡಬೇಕು ಅಂತ ಗೌತಮಿ ತುಂಬಾ ಸಾರಿ ಹೇಳಿದ್ರು. ಇದಕ್ಕೆ ಮಂಜು ಕೂಡ ಓಕೆ ಅಂದಿದ್ರು. ಅದರಂತೆ ಈಗ ಎಣ್ಣೆ ಹೊಡೆಯೋದು ಬಿಟ್ಟಿದ್ದಾರೆ. ಇದರ ಜೊತೆಗೆ ಮಾಂಸಾಹಾರವನ್ನು ಬಿಟ್ಟಿದ್ದಾರೆ. ಮಂಜುಗೆ ಮಾಂಸಾಹಾರ ಅಂದ್ರೆ ತುಂಬಾ ಇಷ್ಟ. ಆದ್ರೆ ಗೆಳತಿ ಹಾಕಿಕೊಟ್ಟ ಹಾದಿಯಲ್ಲಿ ಹೋಗ್ತಾ ಇರೋ ಮಂಜು ಎಣ್ಣೆ ಜೊತೆಗೆ ನಾನ್ ವೆಜ್ ಕೂಡ ತ್ಯಜಿಸಿದ್ದಾರೆ. ನಟಿ ಗೌತಮಿ ಕೂಡ ನಾನ್ ವೆಜ್ ತಿನ್ನಲ್ಲ. ಈಗ ಇನ್ನೊಂದು ವಿಷಯ ಏನು ಅಂದ್ರೆ, ಗೌತಮಿ ಜೊತೆ ಮಂಜು ಕುಟುಂಬ ಕೂಡ ಟೆಂಪಲ್ ರನ್ ಮಾಡ್ತಿದ್ದಾರೆ. ಅದು ಕೂಡ ತನ್ನ ಇಷ್ಟದ ದೇವತೆ ವನದುರ್ಗೆ ಸನ್ನಿಧಿಗೆ ಮಂಜು ಫ್ಯಾಮಿಲಿಯನ್ನ ಕರ್ಕೊಂಡು ಹೋಗಿ ದೇವರ ದರ್ಶನ ಮಾಡಿಸಿದ್ದಾರೆ. ಇದರ ಫೋಟೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಆತ್ಮೀಯರೇ, ಮಂಜು ಬಿಗ್ ಬಾಸ್ ನಲ್ಲಿದ್ದಾಗ ಆರಂಭದ ದಿನಗಳಲ್ಲಿ ಮಂಜುನೇ ಬಿಗ್ ಬಾಸ್ ಗೆಲ್ಲೋದು ಅಂತಿದ್ರು. ಯಾಕಂದ್ರೆ ಅವರ ಪರ್ಫಾರ್ಮೆನ್ಸ್ ಹಾಗಿತ್ತು. ಆದ್ರೆ ಗೌತಮಿ ಸ್ನೇಹ ಬೆಳೆದ ಮೇಲೆ ಸಿಕ್ಕಾಪಟ್ಟೆ ಮಂಕಾಗಿ ಹೋದ್ರು. ಮಂಜು ಎಲ್ಲೋ ಒಂದು ಮೂಲೆಗೆ ಮಾತ್ರ ಸೀಮಿತ ಆಗಿದ್ರು. ಇದಕ್ಕೆಲ್ಲ ಗೌತಮಿಯೇ ಕಾರಣ ಅಂತ ಬಹುತೇಕರು ಅಂದ್ಕೊಂಡಿದ್ರು. ಬೇರೆಯವರು ಯಾಕೆ, ಸ್ವತಃ ಮಂಜು ಸಹೋದರಿ ಕೂಡ ಇದನ್ನೇ ಹೇಳಿದ್ರು, ನೀನು ಗೌತಮಿ ಜೊತೆ ಸ್ನೇಹ ಕಟ್ ಮಾಡ್ಕೋಬೇಕು ಅಂತ. ಈ ವಿಡಿಯೋ ಕ್ಲಿಪ್ಪಿಂಗ್ಸ್ ನೋಡಿದ ಮೇಲೆ ಗೌತಮಿಗೂ ಮಂಜು ಕುಟುಂಬಕ್ಕೂ ಆಗ್ಬರಲ್ಲ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ನೋಡಿ ಎಷ್ಟು ಅನ್ಯೋನ್ಯವಾಗಿದ್ದಾರೆ ಅಂತ. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳದಲ್ಲಿರೋ ವನದುರ್ಗೆ ದೇವಿಯನ್ನ ಗೌತಮಿ ತುಂಬಾ ನಂಬ್ತಾರೆ. ತಮ್ಮ ಜೀವನದಲ್ಲಿ ಏನೇ ಆದ್ರೂ ಅದಕ್ಕೆಲ್ಲ ದುರ್ಗೆಯೇ ಕಾರಣ ಅಂತ ನಂಬ್ಕೊಂಡಿದ್ದಾರೆ. ಹೀಗಾಗಿ ಈಗ ಮಂಜು ಜೊತೆ ಅವರ ತಂದೆ ತಾಯಿಯನ್ನು ಕರ್ಕೊಂಡು ಪುಣ್ಯಕ್ಷೇತ್ರದ ದರ್ಶನ ಮಾಡಿಸ್ತಿದ್ದಾರೆ. ಸದ್ಯಕ್ಕೆ ಉಗ್ರ ಮಂಜು ಸಿನಿಮಾದಲ್ಲಿ ಬ್ಯುಸಿಯಾಗಿದ್ರೆ ಗೌತಮಿಗೆ ಹೇಳ್ಕೊಳ್ಳೋವಂತ ಯಾವುದೇ ಪಾತ್ರ ಸಿಗ್ತಿಲ್ಲ. ಬಿಗ್ ಬಾಸ್ ಆದಮೇಲೆ ಕುಟುಂಬದ ಜೊತೆ ಮೇಲಿಂದ ಮೇಲೆ ಟೆಂಪಲ್ ರನ್ ಮಾಡ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.